ಹಲೋ ಗೈಸ್, ಹೇಗಿದ್ದೀರಾ? Welcome to Rich Risha ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸದ್ರ ಇವತ್ತಿನ ವಿಡಿಯೋದಲ್ಲಿ ಸಮಾಜಕ್ಕೆ ಏನಾಗ್ತಿದೆ ಅಂತಲೇ ಗೊತ್ತಾಗ್ತಿಲ್ಲ. ಯಾಕೆ ಅಂದರೆ ರೀಸೆಂಟಾಗಿ ಮೊನ್ನೆ ನಡೆದಿರುವಂಥ ಒಂದು ಘಟನೆ, ಮೊನ್ನೆ ಅಲ್ಲ, ಸುಮಾರು ಹತ್ತನೇ ತಾರೀಕು ಅಂದರೆ ಇವತ್ತು ನಡೆದಿರುವಂಥ ಒಂದು ಘಟನೆ, ಅಂದರೆ ನೈಟು ಈ ಘಟನೆ ನಡೆದಿರುವಂಥದ್ದು ಎಲ್ಲಿ ಅಂದರೆ ಕೊಪ್ಪಳದ ಸಾಣಾಪುರ ಗ್ರಾಮದಲ್ಲಿ ನಡೆದಿರುವಂಥದ್ದು. ವಿದೇಶಿಯ ಒಂದು ಮಹಿಳೆಯ ಮೇಲೆ ಅಂದರೆ ದಂಪತಿಗಳ ಮೇಲೆ ಅತ್ಯಾಚಾರವನ್ನು ಮಾಡಿರುವಂಥದ್ದು. ಈ ಘಟನೆ ಈಗ ದೇಶಾದ್ಯಂತ ಸುದ್ದಿ ಆಗ್ತದೆ. ಬಟ್ ಏನಕ್ಕೆ ನಮ್ಮ ಭಾರತ, ನಮ್ಮ ಅದರಲ್ಲೂ ನಮ್ಮ ಕರ್ನಾಟಕ ಈ ಥರ ಹೀನಾಯನವಾಗಿ ಅಂದರೆ ಈ ಥರ ಒಂದು ದುರ್ಘಟನೆಗಳಿಗೆ ಈಡಾಗ್ತಿದೆ. ಅದೇ ರೀತಿ ನಮ್ಮ ಕರ್ನಾಟಕದ ಮೇಲೆ ಈಗ ನಮ್ಮ ಕರ್ನಾಟಕಕ್ಕೆ ಪ್ರವಾಸಿಗರು ಬರೋದಕ್ಕೂ ಸಹ ಸಿಕ್ಕಾಪಟ್ಟೆ ಹಿಂದೆ ಮುಂದೆ ನೋಡ್ತಿದ್ದಾರೆ. ಅದೇ ರೀತಿ ನಮ್ಮ ಭಾರತಕ್ಕೂ ಸಹ ಒಂದು ಕೆಟ್ಟ ಹೆಸರು ಒಂದು ಬರುವಂಥ ಒಂದು ಸಾಧ್ಯತೆಗಳು ಇದೆ. ಇದು ಒಂದು ವಿದೇಶದ ಸುದ್ದಿ ಅಂತಲೇ ಹೇಳ್ಬೋದು. ಈಗ ರೀಸೆಂಟಾಗಿ ಒಂದು ಔಟ್ ಆಫ್ ಸ್ಟೇಟ್ನಲ್ಲಿ ಜಾರ್ಖಂಡ್ನಲ್ಲಿ ಎಲ್ಲೋ ಇರಬೇಕು, ಅಲ್ಲೂ ಸಹ ಒಂದು ಎಂಟು ಜನ ಅತ್ಯಾಚಾರವನ್ನು ಮಾಡ್ತಾರೆ. ಈ ಎಲ್ಲ ಕೇಸ್ಗಳನ್ನ ನಾವು ತಿಳ್ಕೊಳ್ತಾ ಹೋದರೆ ಈ ಹೆಣ್ಣು ಮಕ್ಕಳಿಗೆ, ವಿದೇಶಿಯರಿಗೆ ಆಗಿರ್ಬೋದು, ಈ ನಮ್ಮ ಕರ್ನಾಟಕದ ಹೆಣ್ಣು ಮಕ್ಕಳೇ ಆಗಿರ್ಬೋದು, ನಮ್ಮ ದೇಶದ ಹೆಣ್ಣು ಮಕ್ಕಳೇ ಆಗಿರ್ಬೋದು, ಇವರೆಲ್ರಿಗೂ ಸಹ ಒಂದು ಸ್ವಲ್ಪನೂ ಸಹ ಸೇಫ್ಟಿ ಅನ್ನೋದೇ ಇಲ್ವಾ. ಮೊದಲನೇದಾಗಿ ಪ್ರವಾಸಿಗರನ್ನು ನಾವು ಯಾವ ರೀತಿ ಕಾಣಬೇಕು? ಸುಮಾರು ಹೇಳಬೇಕು ಅಂದರೆ ನಮ್ಮ ಕರ್ನಾಟಕದ ಅಥವಾ ನಮ್ಮ ಭಾರತದಲ್ಲಿ ಒಂದು ಟೂರಿಸ್ಟ್ ಅಂದರೆ ಟೂರಿಸ್ಟ್ಗಳಿಂದನೇ ಸುಮಾರು ಅದರ budget six point five percent ಅಷ್ಟು ಜಿ ಡಿ ಪಿ ಹೊಂದಿದೆ ಅಂತ ಹೇಳ್ಬೋದು ಈ ವರ್ಷದಲ್ಲಿ. ಅರ್ಥ ಆಯ್ತಾ? ಯಾಕೆಂದರೆ ಅಷ್ಟರ ಮಟ್ಟಿಗೆ ಒಂದು ಪ್ರವಾಸಿಗರ ಒಂದು ಏನು ಹಣ ಇದೆ, ಅಷ್ಟು ಒಂದು ಆದಾಯ ನಮ್ಮ ನಮ್ಮ ಕರ್ನಾಟಕ ಮತ್ತು ನಮ್ಮ ಭಾರತ ಸರ್ಕಾರಕ್ಕೆ ಬರ್ತಿದೆ ಅಂತಲೇ ಹೇಳ್ಬೋದು. ಈಗ ಸುಮಾರು ಈ ಪ್ರವಾಸಿಗರಿಂದನೇ ಹಲವಾರು ರೀತಿಯ ಹಣಗಳು ಬರ್ತಿದೆ. ಅದೇ ರೀತಿ ತುಂಬ ಡೆವಲಪ್ಪು ಆಗೋದಕ್ಕೆ ತುಂಬ ಸಹಾಯ ಮಾಡ್ತಿದೆ. ಆದರೆ ಕೆಲವೊಂದು ವಿಚಾರಗಳನ್ನ ಈ ಥರ ಒಂದು ಕೆಲವೊಂದು ಘಟನೆಗಳನ್ನ ನಾವು ನೋಡೋದಾದ್ರೆ ಈ ಥರ ಒಂದು ಮಾಡೋದ್ರಿಂದ ನಮ್ಮ ಸಮಾಜ ಯಾವ ಎತ್ತ ಸಾಗ್ತಿದೆ ಅಂತ ನಾವು ಗೊತ್ತಾಗ್ತಿಲ್ಲ. ಅದೇ ರೀತಿ ಇನ್ನೊಂದು ವಿಚಾರ ಹೇಳಬೇಕು ಅಂದರೆ ಈ ಒಂದು ಘಟನೆ ನಡೆದಾಗಿಂದ ಸುಮಾರು ಆ ಒಂದು ಊರಿನಲ್ಲಿ ಅಂದರೆ ಹಂಪಿಯ ಸರೌಂಡಿಂಗ್ನಲ್ಲಿ ಏನಿದೆ ಪ್ರವಾಸಿಗರು ಎಷ್ಟು ಜನರು ಬರ್ತಿದ್ರು ಅಷ್ಟು ಜನರು ಸಹ ಏನಾಗ್ತಿದೆ, ಇಪ್ಪತ್ತೈದರಿಂದ ಮೂವತ್ತು ಬುಕ್ಕಿಂಗ್ಗಳು ಕ್ಯಾನ್ಸಲ್ ಆಗಿದೆ ಅಂತ ಒಂದು ಆರ್ಟಿಕಲ್ ಬಂದಿದೆ. ಇದಕ್ಕೆಲ್ಲ ಮೇನ್ ಕಾರಣ ಏನಪ್ಪ ಅಂದರೆ ರಾತ್ರಿ ನಡೆದಿರುವಂಥ ಒಂದು ಘಟನೆ. ರಾತ್ರಿ ಹಾಗಾದರೆ ಏನಾಗಿತ್ತು ಇದ್ರ ಬಗ್ಗೆ ಡೀಟೇಲ್ ಆಗಿ ತಿಳಿಸ್ಕೊಡ್ತಾ ಹೋಗ್ತೀನಿ. ದಯವಿಟ್ಟು ಎಲ್ಲೂ ಸಹ ಸ್ಕಿಪ್ ಮಾಡಬೇಡಿ. ಅದಕ್ಕಿಂತ ಮುಂಚೆ ಚಾನಲ್ಗೆ ಯಾರಾದರೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆ ಬೆಲ್ ಐಕಾನ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಸ್ನೇಹಿತರೆ, ಮೊದಲನೇದಾಗಿ ಹೋಮ್ ಸ್ಟೇನಲ್ಲಿ ಹೋಮ್ ಸ್ಟೋರ್ ಆಗಿರ್ಬೋದು, ರೂಮ್ಸ್ ಯಾರು ಕೊಡೋರು ಇದ್ದಾರೋ ಅಂಥವರೆಲ್ಲ ಹಣದ ಆಸೆಗೆ ಅವ್ರಿಗೆಲ್ಲ ಹೋಮ್ ಸ್ಟೇ ರೂಮ್ಸ್ಗಳನ್ನ ಕೊಡ್ತಾರೆ. ಬಟ್ ಇದರಲ್ಲಿ ಮೇನ್ ಕಾರಣ ಏನಪ್ಪ ಅಂದ್ರೆ ಅವ್ರಿಗೆ ಸೇಫ್ಟಿ ಇಲ್ಲ. ಅರ್ಥ ಆಯ್ತಾ? ದುಡ್ಡು ಇಸ್ಕೊಳ್ತಾರೆ, ಅವ್ರಿಗೆ ಅದ್ರ ತಕ್ಕನಾಗಿ ಸೇಫ್ಟಿನೂ ಸಹ ಒದಗಿಸಿ ಕೊಡಬೇಕು ನಮ್ಮ ಕರ್ನಾಟಕದವರಾಗಿರ್ಬೋದು, ನಮ್ಮ ಭಾರತದವರಾಗಿರ್ಬೋದು. ಅರ್ಥ ಆಯ್ತಾ? ಈಗ ಪ್ರೆಸೆಂಟ್ ಏನಾಗ್ತಿದೆ ಅಂದ್ರೆ ಯಾವುದೇ ತರಹದ ಸೇಫ್ಟಿಗಳು ಸಹ ಇಲ್ಲ. ಯಾವುದೇ ತರಹದ ಒಂದು ವಿದೇಶದಿಂದ ಬರುವವರಿಗೆ ಈಗ ಗಾಬರಿಗೊಂಡಿದ್ದಾರೆ, ಇನ್ನೊಂದು ಭಯ ಸಿಕ್ಕಾಪಟ್ಟೆ ಪಡ್ತಿದ್ದಾರೆ, ಅರ್ಥ ಆಯ್ತಾ? ಈಗ ಇಪ್ಪತ್ತೈದರಿಂದ ಮೂವತ್ತು ರೂಮ್ಗಳು ಬುಕ್ಕಿಂಗ್ ಕ್ಯಾನ್ಸಲ್ ಆಗಿದೆ ಅಂದರೆ ಅರ್ಥ ಮಾಡ್ಕೊಳ್ಳಿ, ಅರ್ಥ ಆಯ್ತಾ? ಇವರೆಲ್ಲ ವಿದೇಶದಿಂದ ಬುಕ್ ಮಾಡಿರುವಂಥ ಒಂದು ಪ್ರವಾಸಿಗರು ಅಂತಲೇ ಹೇಳ್ಬೋದು. ಈ ಥರ ಒಂದು ಕೃತ್ಯಗಳು ನಮ್ಮ ಸಮಾಜದಲ್ಲಿ, ನಮ್ಮ ಭಾರತದಲ್ಲಿ ನಡೆದ್ರೆ ಈ ಥರ ಒಂದು ಸ ಏನು ನಮ್ಮ ಆರ್ಥಿಕ ವ್ಯವಸ್ಥೆ ಮೇಲೆ ಒಂದು ಹೊಡೆತ ಬೀಳುವಂಥ ಒಂದು ಚಾನ್ಸಸ್ ತುಂಬಾನೇ ಇರ್ತದೆ. ಅದೇ ರೀತಿ ರಾತ್ರಿ ಏನಾಗ್ತಿದೆ, ಈ ಹೋಮ್ ಸ್ಟೇಯಿಂದ ರೂಮ್ ಕೊಟ್ಟಿದ್ದಾರೆ ಇಬ್ಬರು ವಿದೇಶಿ ಹುಡುಗಿ ಹುಡುಗ ಮತ್ತು ಒಬ್ಬ ಹುಡುಗಿ. ಮಾಮೂಲಿ ಎಲ್ಲೋ ಕೆರೆ ಪಕ್ಕದಲ್ಲಿ ಕೂತ್ಕೊಂಡು ನಕ್ಷತ್ರ ನೋಡ್ಕೊಂಡು ಏನೋ ಮಾತಾಡ್ಕೊಂಡಿದ್ರು ಅಂತೆ. ಬಟ್ ಏನಾಗಿದೆ ಅಂದರೆ ಇಲ್ಲಿ ಸುಮಾರು ಒಂದಿಬ್ರು ಯಾರೋ ಇಬ್ಬರೋ ಮೂರು ಜನನೋ ಯಾರೋ ದಾಂಡಿಗರು ಬಂದಿದ್ದಾರೆ. ಈ ಒಂದು ನೀಚ ಕೃತ್ಯ ಮಾಡುವಂತಹ ಲೋ ಲೋಫರ್ಸ್ಗಳು ಇವರೆಲ್ಲ. ಇವ್ರು ಏನು ಮಾಡಿದ್ದಾರೆ ಅಂದರೆ ಸುಮಾರು ಒಂದು ಸುಮಾರು ಟೈಮ್ ಆಗಿರ್ಬೋದು ಒಂದು ಎಂಟು ಒಂಬತ್ತು ಗಂಟೆನ ಮಿಡ್ ನೈಟ್ ಅಂದ್ರೆ ನೈಟ್ ಆಗಿದೆ. ಬಟ್ ಏನಾಗಿದೆ ಅಂದರೆ ಇಲ್ಲಿ ಇಬ್ಬರು ಯಾರೋ ಒಂದು ಪೆಟ್ರೋಲ್ ಎಲ್ಲಿ ಸಿಗುತ್ತೆ ಅಂತ ಕೇಳಿದ್ದಾರೆ. ಆ ಪೆಟ್ರೋಲು ಹೇಳ್ಬೇಕು ಅಡ್ರೆಸ್ಸು ಅಂದರೆ ನೂರು ರೂಪಾಯಿ ಚಾರ್ಜಸನ್ನು ಇವರು ಕೇಳಿದ್ದಾರೆ. ಬೈಕಲ್ಲಿ ಬಂದಿರೋರು ಅಂತಹ ಯುವಕರು, ಸುಮಾರು ಇಪ್ಪತ್ತರಿಂದ ಇಪ್ಪತ್ತೊಂದು ವರ್ಷ ಆಸುಪಾಸಿನ ಯುವಕರಾಗಿರಬಹುದು ಇವರು. ಬಟ್ ಇಲ್ಲಿ ಏನಾಗಿದೆ ಅಂದರೆ ಅವರು ರ್ಯಾಶ್ ಆಗಿ ಬಿಹೇವ್ ಮಾಡೋದಾಗಿರ್ಬೋದು ಅಥವಾ ಬೇರೆ ಥರ ಬಿಹೇವ್ ಮಾಡಿದ ಬಿಹೇವ್ ಮಾಡೋದಾಗಿರ್ಬೋದು. ಈ ಥರ ಒಂದು ಮಾಡ್ತಿರೋದ್ರಿಂದ ಏನಾಗಿದೆ ಅಂದರೆ ಅವರು ಇಪ್ಪತ್ತು ರೂಪಾಯಿನ ಕೊಟ್ಬಿಟ್ಟು ನಾವು ಹಣನೂ ಜಾಸ್ತಿ ತಂದಿಲ್ಲ ಅಂತ ಹೇಳಿ ರಿಕ್ವೆಸ್ಟನ್ನು ಮಾಡಿದ್ದಾರೆ. ಅದಕ್ಕೂ ಸಹ ಬೊಗ್ಗದೇನೆ ಆ ಹುಡುಗಿ ಮೇಲೆ ಅತ್ಯಾಚಾರವನ್ನು ಮಾಡಿ ಅದೇ ರೀತಿ ಹೋಮ್ ಸ್ಟೇ ಮಾಲೀಕರಿಗೆ ಹಲ್ಲೆಯನ್ನು ನಡೆಸಿದ್ದಾರೆ ಅಂತ ಒಂದು ನ್ಯೂಸಲ್ಲಿ ಬಂದಿದೆ, ಆರ್ಟಿಕಲ್ ಬಂದಿದೆ. ಬಟ್ ಆದರೆ ಇದೆಲ್ಲ ಒಂದು ನಡೀತಿದ್ರೆ ವಿದೇಶಿ ಪ್ರವಾಸಿಗರು ಏನು ಮಾಡ್ತಿದ್ದಾರೆ ಅಂದರೆ ನಮ್ಮ ಇಂಡಿಯಾಗೆ ಬರೋದಕ್ಕೆ ಹಿಂದೆ ಮುಂದೆ ನೋಡ್ತಿದ್ದಾರೆ, ಅರ್ಥ ಆಯ್ತಾ? ಈ ಥರ ಎಲ್ಲ ಮಾಡೋದು ಸಿಕ್ಕಾಪಟ್ಟೆ ದೊಡ್ಡ ತಪ್ಪು ಅಂತ ಹೇಳ್ಬೋದು. ಈ ಥರ ನೀಚ ನನ್ನ ಮಕ್ಕಳನ್ನ ಫಸ್ಟು ಎನ್ಕೌಂಟ್ರ್ ಮಾಡಿ ಬಿಸಾಕುವಂಥ ಒಂದು ಪ್ರಯತ್ನ ನಮ್ಮ ಸರ್ಕಾರ ಮಾಡಬೇಕು ಅಂತ ನಾನು ವಿನಂತಿ ಮಾಡ್ಕೊಳ್ತಾ ಈ ವಿಡಿಯೋನ ಕ್ಲೋಸ್ ಮಾಡ್ತಾ ಇದ್ದೀನಿ. ದಯವಿಟ್ಟು ಈ ವಿಡಿಯೋದಲ್ಲಿ ನಿಮ್ಗೇನಾದರೂ ನಿಮ್ಮ ಅನಿಸಿಕೆ ಆಗಿರ್ಬೋದು ಅಥವಾ ನಿಮ್ಗೇನಾದ್ರು ಡೌಟ್ಸ್ಗಳಿದ್ರೆ ಕೂಡಲೇ ಕಾಮೆಂಟನ್ನು ಮಾಡಿ, ಅದಕ್ಕೆ ನಾನು ರಿಪ್ಲೈ ಕೊಡುವಂಥ ಒಂದು ಪ್ರಯತ್ನ ಮಾಡ್ತೀನಿ. ದಯವಿಟ್ಟು ನಮ್ಮ ಚಾನಲ್ ಯಾರಾದರೂ ಫಸ್ಟ್ ಟೈಮ್ ವಿಸಿಟ್ ಮಾಡಿ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆ ಬೆಲ್ ಐಕಾನ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಬಾಯ್ ಬಾಯ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.